ಗೋಣಿಕೊಪ್ಪಲಿನ ಬೈಪಾಸ್ನಲ್ಲಿನ ಸ್ನೇಹಜೀವಿ ಸ್ವಸಹಾಯ ಸಂಘದ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯಿಂದ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಗೋಣಿಕೊಪ್ಪಲಿನ ಸಮುದಾಯ ಆರೋಗ್ಯ ಕೇಂದ್ರದ ಆವರಣದಲ್ಲಿರುವ ಉದ್ಯಾನವನದಲ್ಲಿ ಬೆಳೆದಿದ್ದ ಗಿಡಗಂಟಿಗಳನ್ನು ಸಂಘದ ಸದಸ್ಯರು ಶ್ರಮದಾನದ ಮೂಲಕ ತೆರವುಗೊಳಿಸಿ ಸ್ವಚ್ಛಗೊಳಿಸಿದರು. ಬಳಿಕ ಔಷಧೀಯ ಗಿಡಗಳನ್ನು ಹಾಗೂ ವಿವಿಧ ಬಗೆಯ ಹೂವಿನ ಗಿಡಗಳನ್ನು ನೆಡುವ ಮೂಲಕ ಪರಿಸರ ದಿನಾಚರಣೆಯನ್ನು ಅರ್ಥಪೂರ್ಣಗೊಳಿಸಲಾಯಿತು. ಈ ಸಂದರ್ಭ ಸಂಘದ ಗೌರವಾಧ್ಯಕ್ಷ ಗಣೇಶ್ ಮಾತನಾಡಿ, ಪರಿಸರ ದಿನಾಚರಣೆ ಅಂಗವಾಗಿ ಸಮುದಾಯ ಆರೋಗ್ಯ ಕೇಂದ್ರದ ಆವರಣದಲ್ಲಿರುವ ಉದ್ಯಾನವನದಲ್ಲಿ ಸ್ವಚ್ಛತಾ ಕಾರ್ಯವನ್ನು ಕೈಗೊಳ್ಳುವ ಮೂಲಕ ಔಷಧೀಯ ಹಾಗೂ ಹೂವಿನ ಗಿಡಗಳನ್ನು ನೆಡಲಾಗಿದೆ. ಮುಂದಿನ ದಿನಗಳಲ್ಲಿ ಸಂಘದ ವತಿಯಿಂದಲೇ ಆರೋಗ್ಯ ಕೇಂದ್ರದ ಉದ್ಯಾನವನವನ್ನು ಸಂರಕ್ಷಿಸುವ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವ ಚಿಂತನೆ ಇದ್ದು, ಸ್ವಚ್ಛತೆ ಕಾಪಾಡುವಲ್ಲಿ ಸಾರ್ವಜನಿಕರ ಸಹಕಾರ ಅಗತ್ಯವೆಂದರು.
ಸ್ನೇಹಜೀವಿ ಸ್ವಸಹಾಯ ಸಂಘ, ಬೈಪಾಸ್ ರೋಡ್, ಗೋಣಿಕೊಪ್ಪ. ನಮ್ಮ ಸದಸ್ಯರುಗಳೆಲ್ಲ ಸೇರಿ ಗೋಣಿಕೊಪ್ಪ ಆರೋಗ್ಯ ಕೇಂದ್ರದ ಗಾರ್ಡನನ್ನು ಕ್ಲೀನ್ ಮಾಡಿ ಎಲ್ಲ ಶುಚಿಯಾಗಿ ಇಡಬೇಕಂತ ಸದಸ್ಯರೆಲ್ಲರೂ ಸೇರಿ ಇಚ್ಛಿಸಿದ್ದಾರೆ. ಅದರಿಂದ ಇವತ್ತು ಪರಿಸರ ದಿನವಾಗಿದ್ದರಿಂದ ಎಲ್ಲರೂ ಬಂದು ಗಿಡ ನೆಟ್ಟು, ನೀರು ಹಾಕಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇನ್ನು ಮುಂದೆ ಈ ಉದ್ಯಾನವನವನ್ನು ಸ್ನೇಹಜೀವಿ ಸ್ವಸಹಾಯ ಸಂಘ, ಬೈಪಾಸ್ ರೋಡ್ ಎಲ್ಲ ಸ್ವಚ್ಛತಾ ಕಾರ್ಯವನ್ನು ಮಾಡಿಕೊಂಡು ನಿರ್ವಹಿಸುತ್ತಿದೆ.
ಸಂಘ ಗೋಣಿಕೊಪ್ಪಲು ಗೌರವಾಧ್ಯಕ್ಷರಾಗಿ ನಾನು ಮಾತಾಡ್ತಾ ಇದ್ದೀನಿ. ನಮ್ಮ ಗೋಣಿಕೊಪ್ಪಲಿನಲ್ಲಿ ಆರೋಗ್ಯ ಕೇಂದ್ರದ ಆವರಣ ಬಂದು ಗಾರ್ಡನ್ ಆಗಿ ತುಂಬ ಕಾಡು ಕೂಡೋಗಿತ್ತು. ಆದ್ದರಿಂದ ನಾವು ಸ್ನೇಹಜೀವಿ ಸ್ವಸಹಾಯ ಸಂಘದಲ್ಲಿ ತೀರ್ಮಾನ ಮಾಡಿ ಈ ಥರ ಒಂದು ಗಾರ್ಡನ್ನ ಕ್ಲೀನ್ ಮಾಡಿಕೊಂಡು ಎಲ್ಲ ಸ್ವಚ್ಛವಾಗಿ ಇಟ್ಕೊಳ್ಳುವ ಅಂತ ಹೇಳ್ಬಿಟ್ಟು ಒಂದು ಒಗ್ಗಟ್ಟಾಗಿ ಎಲ್ಲ ಮಾಡುವ ಅಂತೇಳಿ ಬಂದು ಕ್ಲೀನ್ ಮಾಡಿ ಸ್ವಚ್ಛತಾ ಕಾರ್ಯಕ್ರಮನೆಲ್ಲ ಮಾಡಿದ್ದೀವಿ. ಇವತ್ತು ಪರಿಸರ ದಿನಾಚರಣೆ ಆಗಿದ್ದ ಅಂಗವಾಗಿ ನಾವೆಲ್ಲ ಸೇರಿಕೊಂಡು ಒಂದು ಗಿಡ ನೆಟ್ಟು, ನೀರಾಕಿ, ಪರಿಸರನ ಸ್ವಚ್ಛವಾಗಿಡುವ ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ತಗೊಂಡು ಮಾಡ್ತಾಯಿದ್ದೀವಿ. ಹಾಗೆ ಎಲ್ಲ ಸೇರಿ ಇವತ್ತು ಮಾಡಿದ್ದೀವಿ. ಇನ್ನು ಮುಂದೆ ಮಾಡ್ಕೊಂಡು ಹೋಗಬೇಕು, ಕ್ಲೀನ್ ಮಾಡ್ಕೊಂಡು ಹೋಗಬೇಕು, ನಾವೇ ಎಲ್ಲ ಇನ್ಚಾರ್ಜ್ ತಗೊಂಡು ನಾವೇ ಮಾಡ್ಕೊಂಡು ಹೋಗುವ ಅಂತೇಳಿ ಎಲ್ಲ ನಿರ್ಧಾರ ಮಾಡಿದ್ದೀವಿ. ಇದಕ್ಕೆ ಸಾರ್ವಜನಿಕರು ಸಹ ಸಹಕರಿಸ್ಬೇಕಾಗ್ತದೆ. ಕೆಲವು ಕಸ ಕಡ್ಡಿಗಳನ್ನ ಹಾಕಿ ಸ್ವಚ್ಛತೆನ ಹಾಳು ಮಾಡೋದು, ಮತ್ತು ಯಾರೋ ಇಲ್ಲಿ ಬಂದು ಕೂತ್ಕೊಂಡು ಹೊರಗಡೆಯಿಂದ ಕಾಲಹರಣ ಮಾಡೋದು, ಆ ಥರ ಆಗಬಾರ್ದು. ಬಂದ ರೋಗಿಗಳಿಗೆ ಸಹಕರಿಸ್ಬೇಕಾಗಿ ನಾವೀಗ ಗಿಡಗಳು, ಒಳ್ಳೆ ಆಯುರ್ವೇದಿಕ್ ಗಿಡಗಳು, ಇತರ ಗಿಡಗಳನ್ನೆಲ್ಲ ನೆಡ್ತಾ ಇದ್ದೀವಿ, ಹೂವುಗಳನ್ನೆಲ್ಲ ನೆಡ್ತಾ ಇದ್ದೀವಿ. ಅದಕ್ಕೆ ಸಾರ್ವಜನಿಕರು ಸಹ ನಮಗೆ ಒಂದು ಸಹಕರಿಸ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಈ ಸಂದರ್ಭ ಸಂಘದ ಅಧ್ಯಕ್ಷ ಸುಬೀಸ್, ಉಪಾಧ್ಯಕ್ಷ ಸುಬ್ರಹ್ಮಣಿ, ಕಾರ್ಯದರ್ಶಿ ಚಂದ್ರಶೇಖರ್, ಸದಸ್ಯರಾದ ಅಪ್ಪಣ್ಣ, ಯೋಗೇಶ್, ಸಂಕೇತ್, ಶಶಿಕುಮಾರ್, ಲೋಕೇಶ್, ಚೇತನ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಇವಾಗ ನಮಗೆ ಈ ಲೈನ್ ಒಂದು ಸಕ್ಸಸ್ ಆಯ್ತು. ಈ ಲೈನ್
ನೆಕ್ಸ್ಟ್ ಬರುವಾಗ ನಾವು ಒಂದು ಲೈನ್ ಗಿಡ ಲೆಕ್ಕ
ಗಿಡ ಲೆಕ್ಕ.
ಬಾಬಾ ಸ್ವಾಮಿ ಬಾಡ.
ಅದೆಲ್ಲ ಅವನ ಫೋಟೋ ಕೂಡ.
ಹೌದು, ನಾವೇ ಮೇಂಟೈನ್ ಮಾಡ್ತೀವಿ ಇದೆಲ್ಲ. ನಾವೇ ವೆಟ್ಟಿನ ಕ್ಲೀನ್ ಮಾಡೋದೆಲ್ಲ. ನಾವೇ ಕಾಸು ಕೊಟ್ಟು ಎಲ್ಲ ರೆಡಿ ಮಾಡೋದು.
ಆದ್ರೆ ಹಸಿ ಕಳ್ಳ ಬರೋದಿಲ್ಲ ಅಷ್ಟೇ.
ಈಗ ಹೆಂಗ್ ಬರ್ತಾ ಗೊತ್ತಾಯ್ತು ಈಗ?
ಕೆಲಸ ಮಾಡ್ತಾ ಇರ್ತಾರೆ.